ಅಯ್ಯೋ ಶಿವನೇ, ಅಲ್ಲೇ ಗಂಟೆ 6:30. ಅಲ್ಲ, ಇವತ್ತು ನಮ್ಮ ಮನೆ ಒಯ್ಯ ನಂಗಿಂತ ಮುಂಚೆನೇ ಎದ್ದವನೆ. ತಡಿ, ಇವಳು ಯಾಕೋ ಎದ್ದಿಲ್ಲ, ಎಬ್ರುಸೋಣ ಅನ್ನೋದಿಲ್ವೇ ಇಲ್ವಲ್ಲ ಮತ್ತೆ. ಓ, ಎದ್ದಳೆ ಓಡವನ್ ಬಾ. ಥೋ ತರಿಕ, ಎಂತ ಕೆಲಸ ಆಗೋಯ್ತಮ್ಮ ಇವತ್ತ. ಅವಳು ನಿನ್ನೆ ಮುಂದಿನ ಸಂಚಿಕೆಲ್ಲ ಹೇಳ್ಕೊಡ್ತೀನಿ ಅಂತ ಅಂತ ಹೋದಳು, ಇವತ್ತು ಬತ್ತಿದ್ಲೇನಪ್ಪ. ಅಯ್ಯೋ, ನಾನು ಬೇರೆ ಟೈಮಾಗಿ ಲೇಟಾಗಿ ಬೇರೆ ಎದ್ದಿದ್ದೀನಿ. ತಡಿ, ಹೆಂಗಾರಾಗ್ಲಿ ಒಂದ್ಸತಿ ಹಾಕಿ ನೋಡ್ತೀನಿ. ಬಂದರೆ ಪಾಪ ಹೇಳ್ಕೊಡ್ತಾಳೆ, ಚೆನ್ನಾಗಿ ಹೇಳ್ಕೊಡ್ತಿದ್ಲು ಕಣ್ರಲ್ಲ ನಿನ್ನೆ ಸಹ. ಇವತ್ತು ಹೇಳ್ಕೊಡ್ತಾಳೆ, ಮಾಡ್ತೀನಿ ರೀ. ಹಂಗೆಯಾ ಬನ್ನಿ, ನನ್ನ ಜೊತೆ ನೀವು ಯೋಗ ಮಾಡೋರಂತೆ. ಪಾಪ ಅವಳು ಚೆನ್ನಾಗಿ ಹೇಳ್ಕೊಡ್ತಾಳೆ, ಅವಳು ಅಂತಾಳೆ ಹುಡುಗಿ ಬಂದವಳೆ. ಚೆನ್ನಾಗಿ ಹೇಳ್ಕೊಡ್ತಾಳೆ, ಬನ್ನಿ ನೀವು ಮಾಡೋಣ. ಬಂತು ಸ್ನೇಹಿತರೆ, ಶುರು ಮಾಡೋದೇ ಇನ್ನು ಯೋಗ ಮಾಡೋಕ್ಕೆ. ಇವತ್ತೇನು ಬಗ್ಗೆನಪ್ಪ ಸುಬ್ಬಕ್ಕ ಟಿವಿ ಹಾಕೇ ಬಿಟ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಓ, ನೆನ್ನೆ ಸಲ ಕಲ್ತಿದ್ದೀನಿ ಟಿವಿ ಹಾಕೋದ. ಹಾಕಿದ ಮಕ ಹಾಕಿ ಹಾಕಿದ ಮಕ ಹಾಕಿ ಕಲ್ತ್ಕೊಂಡೆ ನಿನ್ನೆ ಟಿವಿ ಹಾಕೋದು ಹೆಂಗೆ ಅಂತವ. ಹಿಂಗೋಗಿ ಅದು ಹೊರ್ದೋಯ್ತಲ್ಲ ನಮ್ಮಲ್ಲಿ ಯೋಗ ಮ್ಯಾಟು, ಅದು ತಗೊಂಬತ್ತೀನಿ. ನೀವು ಒಂದು ಎಂಥದಾರ ಹಂಗೆ ಮ್ಯಾಟ್ ತಗೊಂಬಂದು ಹಾಕೊಳ್ಳಿ. ಗೊತ್ತಾ, ಅವಳು ಹೇಳೋಕ್ಕಿಂತ ಮುಂಚೆನೇ ನಾನೇ ಹೋಗಿ ಅತೆಗೆ ಯೋಗ ಮ್ಯಾಟು, ವಾಟ್ರ್ can, ಒಂದು ಟವಲ್ಲು ಎಲ್ಲ ತಗೊಂಬಂದು ಮಡಿಕೊಂಡಿದ್ದೀನಿ ಸ್ನೇಹಿತರೆ. ಅವಳ ತಾವ ಯಾಕೆ ಹೇಳಿಸ್ಕೊಂಡು ತಗೊಂಬರ್ಬೇಕು, ನೆನ್ನೆನೇ ಹೇಳಿದ ಅರ್ಥ ಆಗಲಿಲ್ವಾ? ಒಂದ್ಸತಿ ಹೇಳಿದ್ಮೇಲೆ ನಾವೇ ಹೋಗಿ ತಗೊಂಬರ್ಬೇಕು. ಎಲ್ಲ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀನಿ ಒಟ್ನಲ್ಲಿ ಇವತ್ತ. ಅವಳು ಹೇಳ್ಕೊಟ್ಟಂಗೆ ಯೋಗ ಮಾಡ್ತಾ ಇರೋದೇ.
ನಿಧಾನವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹಾಗೆ ಕೈಗಳನ್ನು ಮೇಲೆತ್ತಿ.
ಅಯ್ಯೋ ದೇವ್ರೇ, ಅಲೇ ಅರ್ಧ ಹೇಳ್ಕೊಟ್ಬಿಟ್ಟಳು ಸ್ನೇಹಿತರೆ. ನಾನೊಬ್ಳ ತೆಗೆ ಇವತ್ತು ಎಂತ ನಿದ್ದೆ ಬಂದಿತ್ತೋ ಕಾಣೆ ಕಾಣೆ ಇವತ್ತ. ಹಂಗೆ ನಿದ್ದೆ ಮಾಡಿದೆ ಅತೆಗೆ. ಅಲೇ ಅರ್ಧ ಗಂಟೆ ಮುಗ್ದೆ ಹೋಯ್ತು ಯೋಗ. ನೀಟ್ ಮಾಡಿದ್ರೇನು ಮಾಡದೇ ಇದ್ರೇನು, ಹಂಗಾರು ಆತಂಗೆ ಮಾಡ್ತಾಯಿದ್ದೀನಿ.
ಹಾಗೆ ಉಸಿರನ್ನು ಹೊರಬಿಡುತ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ. ನಂತರ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಕೈಗಳನ್ನು ಮೇಲೆತ್ತಿ. ಹಾಗೆ ಉಸಿರನ್ನು ಬಿಡುತ್ತಾ ನಿಮ್ಮ ಸೊಂಟವನ್ನು ಬಾಗಿಸಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಯಥಾಸ್ಥಿತಿಗೆ ಬನ್ನಿ.
ನಂತರ ಕುಳಿತುಕೊಂಡು ಮಾಡುವ ಆಸನಗಳನ್ನು ಹೇಳಿಕೊಡುತ್ತೇನೆ. ಎಲ್ಲರೂ ಕೆಳ ಕುಳಿತುಕೊಳ್ಳಿ. ಈ ಆಸನದಿಂದ ನಿಮ್ಮ ಹೊಟ್ಟೆ ಬೊಜ್ಜನ್ನು ಆರಾಮವಾಗಿ ಕರಗಿಸಬಹುದು. ಹಾಗೆ ಕೈಗಳನ್ನು ಮೇಲೆತ್ತಿ ನಿಮ್ಮ ಕಾಲುಗಳನ್ನು ನಿಧಾನವಾಗಿ ಚಾಚಿ. ನಂತರ ನಿಮ್ಮ ಸೊಂಟವನ್ನು ನಿಧಾನವಾಗಿ ಬಾಗಿಸಿ.
ಅಯ್ಯೋ ದೇವ್ರೆ, ಬಗ್ಗಕ್ಕೆ ಆಯ್ತಲ್ವಲ್ಲಪ್ಪ. ಅಯ್ಯೋ, ಈ ಆಸನ ಬಿಟ್ಟು ಬೇರೆದು ಹೇಳ್ಕೊಡವ. ಬಗ್ಗಕ್ಕೆ ಆಯ್ತಲ್ಲ ಕಂತಾಯಿ ನನ್ನ ಕೈಲಿ. ಹಂಗೆ ಮ್ಯಾಟ್ರಿ ಸೇತ್ಕೊಂಡಂಗೆ ಆಯ್ತೈತೆ.
ನಂತರ ಈ ಆಸನವನ್ನು ಸುಮಾರು 5 ನಿಮಿಷಗಳ ಕಾಲ ಮಾಡಬೇಕು.
ಅಯ್ಯೋ, ಇದೇನ್ ತಾಯಿ ನೀನು ಹಿಂಗೆ? ಅಯ್ಯೋ, ಹೌದು ಮಾಡೋಕ್ಕಾಯ್ತಲ್ಲ ಯೋಗ ಅಂತ ಹೇಳ್ತಾ ಇಲ್ವಾ? ಬೇರೆದು ಹೇಳ್ಕೊಡವ ನೀನತ್ತಗೆ.
ನಂತರ ನಿಧಾನವಾಗಿ ಮೇಲೆದೊಳಿ. ನಂತರ ಕೈಗಳನ್ನು ಮೇಲೆತ್ತಿ ನಿಮ್ಮ ಎದೆಯ ಭಾಗದಲ್ಲಿ ಚಾಚಿ. ನಂತರ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎಡಬದಿ ಹಾಗೂ ಬಲಬದಿಗೆ ಚಾಚಿ. ನಂತರ ಕೈಗಳನ್ನು ಮೇಲೆತ್ತಿ. ನಂತರ ಕೈಗಳನ್ನು ಕೆಳಬಿಡಿ. ಅರ್ಧ ಹಾಲಾಸನ. ಕೆಳ ಕುಳಿತುಕೊಳ್ಳಿ.
ಅಯ್ಯೋ ತಾಯಿ, ಮುಂಡಿ ನೋವು ಕಣೆ. ನೀನು ಮೇಕೆದಳಿ ಕೆಳ ಕುತ್ಕೊಳ್ಳಿ, ಮೇಕೆದಳಿ ಕೆಳ ಕುತ್ಕೊಳ್ಳಿ ಅನ್ನೋದೇ ಆಯ್ತವ.
ನಾನು ಹೇಳುವುದನ್ನು ನಿಧಾನವಾಗಿ ಕೇಳಿಸಿಕೊಳ್ಳಿ.
ಹ್ಞೂ ಕಣೆ, ಹೇಳ್ತಾಯಿ, ಇನ್ನೇ ಮಾಡ್ತಾ ಇರೋದು ಕೇಳಿಸ್ಕೊತಾನೆ ಇದೀವಿ ಕಣ, ಹೇಳು.
ನೀವು ಕುಳಿತಿರುವ ಜಾಗದಲ್ಲಿಯೇ ಮೇಲ್ಮುಖವಾಗಿ ಮಲಗಿಕೊಳ್ಳಿ.
ಮುಂದಕ್ಕೆ ಹೇಳ ತಾಯಿ ಬೇಗ. ಮನೆ ಕಳಿ ಅಂದಲ್ಲ. ಇನ್ನೇನಿಲ್ಲ, ಈಗ ನನ್ನ ಗಂಡ ಬಂದರೆ ನಾನು ಕೈ ಕನ್ನಂಗೆ ಹಂಗೆ ತುಂಬ್ಕೊಂಡು ಹೋಗೇ ಬರ್ತಾನೆ ಮುಂದಕ್ಕೆ. ಬೇಗ ಎದಳ್ಬೇಕು ಮುಂದಕ್ಕೆ, ಬೇಗ ಹೇಳು.
ಹಾಗೆ ನಿಮ್ಮ ಎರಡೂ ಕಾಲುಗಳನ್ನು ಮೇಲೆತ್ತಿ.
ಅಯ್ಯೋ ದೇವ್ರೇ, ಮೇಕೆತ್ತಿರೆ ಸೀರೆ ಎಲ್ಲ ಕೆಳಗೆ ಬಂದ್ಬಿಡಕ್ಕುವ. ಇದ್ಯಾಕೋ ನಂಗೆ ಆಗದೆ ಇರೋ ಕೆಲಸ ಅನ್ನಂಗೆ ಕಾಣ್ತದೆ. ತಡಿ, ಹೆಂಗೆಂಗೋ ಮಾಡಿ ಒಂದ್ಸತಿ ಎತ್ತೆ ಬಿಡ್ತೀನಿ ಕಾಲ ಆತಂಗೆ ಮೇಕೆ.
ಹಾಗೆ ನಿಧಾನವಾಗಿ ನಿಮ್ಮ ಸೊಂಟದ ಭಾಗವನ್ನು ಮೇಲೆತ್ತುತ್ತಾ.
ಓ ತಾಯಿ, ಇದೇನು ನೀನು ಹಿಂಗೆ ಹೇಳ್ತಾ ಇದೆಯಲ್ಲ? ಓ, ಸೀದಾವಾದಾಗೆ ತಲೆ ಕೆಳಗಾಗಿ ನಿಂತ್ಕೊಳ್ಳಿ ಅಂದಿದ್ರೆ ಆಯ್ತಿತ್ತಿಲ್ವಾ? ಅದೇ ಅಂಥದ್ದು ಆಲಾಸನ ಮಾಡಿ ಆಲಾಸನವ ಅಂದ್ಬಿಟ್ಟು ನಿಧಾನವಾಗಿ ಕಾಲೆತ್ತಿ ಸೊಂಟೆ ಎತ್ತಿ ಅಂತ ಇದೆಯಾ? ಅಯ್ಯೋ, ಆಯ್ತಾ ಇಲ್ವಲ್ಲಪ್ಪ. ತಡಿ ನೋಡೋಣ, ಹೆಂಗೋ ನಿಧಾನಕ್ಕೆ ಎತ್ತುತ್ತೀನ ತೈ. ಅಯ್ಯೋ ರಾಮ, ಆಯ್ತಾ ಇಲ್ಲ, ಬಿದ್ದೆ ಬಿದ್ದೆ ಬಿದ್ದೆ. ಅಯ್ಯೋ ಅಯ್ಯೋ ದೇವ್ರೆ, ಹೆಂಗಪ್ಪ ಇದಳನ್ನ ಈಗ? ನಮ್ಮನೆ ಮನೆಯಾಳ ಎತ್ತಾನೆ ಎತ್ತಗೋ ಏನೋ ಕಾಣಿಲ್ಲ. ಅಯ್ಯೋ ದೇವರೇ, ಸೊಂಟ ಮುರ್ದೋಯ್ತು, ಹಂಡು ಹೊಡೆದೋಯ್ತು. ಸುಬ್ಬಕ್ಕ ಒಳಗಿದೀಯಾ? ಅಯ್ಯೋ ದೇವ್ರೆ, ಇವಳು ಯಾವಳು ಈಗಲೇ ಬತ್ತಾವಳೆ ಸುಬ್ಬಕ್ಕ ಒಳಗಿದೀಯಾ ಅಂತ ಅನ್ಕೊಂಡು. ಅಯ್ಯೋ, ನಾ ಬಿದ್ದಿ ಅದ್ ನೋಡಿ ಏನಂತಾಳೋ, ಏನ್ ಕತೆನೋ ದೇವ್ರೇ. ಅಯ್ಯೋ ಸುಬ್ಬಕ್ಕ, ಇದೇ ನಿನ್ ಕತೆ? ಇದ್ಯಾಕೆ ಸುಬ್ಬಕ್ಕ ಹಿಂಗ್ ಬಿದ್ದೋಗಿದಿ? ಅಯ್ಯೋ ಎತ್ ಬಾರೆ ಜಯ್ಯ, ಹಂಗೆಯಾ ನಿಧಾನಕ್ಕೆ ಎತ್ ಬಾರೆ. ಅಯ್ಯೋ ನನ್ನ ತಾಯಿ, ನೀನ್ ಯಾಕೆ ಹಿಂಗ್ ಕಾಲ್ ಕಿಸ್ಕೊಂಡ್ ಬಿದ್ದಿದೀಯಾ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಎದಳ್ ಸುಬ್ಬಕ್ಕ, ಎದೋ ಎದೋ ಎದೋ.
ನಿಧಾನವಾಗಿ ಗಾಳಿಯನ್ನು ತೆಗೆದುಕೊಳ್ಳಿ, ಹಾಗೆ ನಿಧಾನವಾಗಿ ಹೊರಬಿಡಿ.
ವಾ, ಎಲ್ಲಿಂದ ತಗೊಳ್ಳೋದು ಗಾಳಿಯ, ಎಲ್ಲಿಂದ ಬಿಡೋದು? ಅಯ್ಯೋ ಸುಬ್ಬಕ್ಕ, ಆ ಟಿವಿ ಒಳಗೆ ವ್ಯಾಯಾಮ ಮಾಡ್ತಾವಲ್ಲ, ಅದನ್ನ ನೋಡ್ಕೊಂಡು ನೀನು ಮಾಡ್ತಿದ್ದ? ಅಯ್ಯೋ ಕಣೆ ಜಯ್ಯ, ನಮ್ಮನೆ ವಯ್ಯ ನೀನ್ ದಪ್ಪ ಆಗಿದಿ, ನೀನ್ ದಪ್ಪ ಆಗಿದಿ ಅಂತ ಅನ್ನನ, ಅದಕ್ಕೆ ತಡಿ ಸಣ್ಣ ಆಗೋಣ ಅಂತ ಮಾಡ್ತಿದ್ರಿ. ಅಯ್ಯೋ ಅಂಡೆ ಒಡೆದು ಹೋಯ್ತು ಕಣೆ. ಅಯ್ಯೋ ಸುಬ್ಬಕ್ಕ, ಸುಮ್ನಿರ್ ನೀನು. ದಪ್ಪ ಆಗಿದಿ ದಪ್ಪ ಆಗಿದಿ ಅಂತಂದ್ರೆ ಅದನ್ನ ಅದಕ್ಕೆ ನೀನು ಯೋಗ ಮಾಡಕ್ ಹೋಗಿದ್ದ? ಈಗ ಕಾಲ್ ಕಿಸ್ಕೊಂಡ್ ಬಿದ್ದಿದೆಯಲ್ಲ, ಈಗ ಏನ್ ಮಾಡ್ತೀಯಾ? ಅಯ್ಯೋ ಆಯ್ತಾ ಇಲ್ಲ ಕಣೆ ಜಯ್ಯ, ಆಸ್ಪತ್ರೆಗೆ ಹೋಗ್ಬೇಕು. ಹ್ಞೂ, ಮೊದಲು ಆ ಪಾಪನು ಕರ್ಕೊಂಡು ಹೋಗ್ಬಿಟ್ಟು ಹೋಗ ಆಸ್ಪತ್ರೆಗೆ. ಅಯ್ಯೋ ಜಾಸ್ತಿ ಏಟೈತೇನು ಸುಬ್ಬಕ್ಕ? ಅಯ್ಯೋ ಉಕ್ಕಣೆ ಹಂಡು ಹೊಡೆದೋಯ್ತೆ ಅಂತ ಹೇಳ್ತಾನೆ ಇದ್ದೀನಿ, ಜಾಸ್ತಿ ಏಟೈತಾ ಜಾಸ್ತಿ ಏಟೈತಾ ಅಂತ ಅಂತ ಇದೆಯವ್ವ. ಅಯ್ಯೋ ದೇವ್ರೇ, ಹೋಗ ಅತ್ತಾಗಿ. ಅಯ್ಯೋ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ನೀನು ಚೆನ್ನಾಗೇ ಪ್ರಯೋಗ ಮಾಡ್ತೀವಿ ಬಿಡು, ಅದು ಇದು ಅಂತವ. ಸರಿ, ಏನು ಸಮಾಚಾರ ಇತ್ತಾಗ ಬಂದಲ್ಲ ಬೆಳಬೆಳಗ್ಗೆನೆಯ? ಅಯ್ಯೋ ಒಂದು ಲೋಟ ಹಾಲಿದ್ರೆ ಕೇಳೋಣ ಅಂತ ಬಂದೆ, ನೀನು ನೋಡಿದ್ರೆ ಬಿದ್ದು ಏಟ್ ಮಾಡ್ಕೊಂಡಿದೀಯವ್ವ. ಅಯ್ಯೋ ಉಕಣೆ ಜಯ, ಇನ್ನೂ ಹಾಲು ಕರ್ದಿಲ್ಲ ಕಣೆ. ಹ್ಞೂ, ನಮ್ಮನೆ ಒಯ್ ಬೇರೆಯ, ಬೇಗನೆ ಎದ್ದದು ಎತ್ತಾಗ ಹೋದ್ನೋ ಕಾಣೆ ಕಣವ. ನಾನು ಎಬ್ರಿಸಿಲ್ಲ ಇವತ್ತು, ಹಂಗೆ ಹೋದ. ನಾನು ಬೇರೆ ಹಿಂಗೆ ಕಿಸ್ಕೊಂಡು ಬಿದ್ದಿದ್ದೀನಿ. ನೀವು ಬಂದು ಹಾಲ್ಗಿಲ್ ಕರ್ಕೊಡ್ತಾನೋ ಹೆಂಗೋ ಕಾಣೆ ಕಣವ. ಸರಿ ಬಿಡು ಅತ್ತಾಗೆ, ಪುಟ್ಟ ಕರ್ಮಂತ ಕೊಯ್ತೀನಿ. ಹುಷಾರು ಕಣ್ ಸುಬ್ಬಕ್ಕ. ಅಯ್ಯೋ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ ಮೊದಲು. ಕೆನ್ನೆ ಮೇಲೆ ಬೇರೆ ಊದ್ಕೊಂಡಂಗೆ ಆಯ್ತು ನೋಡು. ಅಯ್ಯೋ ಮೆಟ್ಲು ಬೇರೆ ಮಕ್ಕೆ ಹೊಡೆದು ಬಿಡ್ತು ಕಣೆ. ಅದೇ ಏಟ ಇರೋದು.
ಇದ್ಯಾಕೆ ಇವ್ರಿಬ್ರು ಹಿಂಗ್ ಕೂತವ್ರಲ್ಲ?
ಅಗಾಳಿ ಪಾಪಣ್ ಬಂದೇ ಬಿಡ್ತು. ಅಯ್ಯೋ ಬಂದ, ಇವು ನಿನ್ನೇನೇನಂತಾನೋ ಕಾಣೆ.
ಇವಳೇನ್ ಜಯಕ ಹಿಂಗ್ ಕೂತವಳು ಇವಳು? ಕಾಫಿ ಗೀಫಿ ಮಡ್ಗಿದ್ಯೋ ಹೆಂಗೆ?
ಅಯ್ಯೋ ಪಾಪಣ, ಕಾಫಿ ಗೀಫಿದಂಗಿರ್ಲಿ, ಮೊದಲು ಸುಬ್ಬಕ್ಕನ್ ಕರ್ಕೊಂಡೋಗಿ ಆಸ್ಪತ್ರೆಗೆ. ಏಟ್ ಮಾಡ್ಕೊಂಡೈತ್ ಬಿದ್ದು.
ಏಟ್ ಮಾಡ್ಕೊಂಡ್ಲು? ಅಯ್ಯೋ, ನಾನು ಹೋಗ್ಬೇಕಾದ್ರೆ ಇನ್ನೂ ಚೆನ್ನಾಗಿ ಮನ್ಗೆ ಇದ್ಲಲ್ಲ, ಅದೆಲ್ಲಿಂದ ಬಿದ್ದು ಏಟ್ ಮಾಡ್ಕೊಂಡ್ಲು?
ಅಯ್ಯೋ, ಯೋಗ ಮಾಡಕ್ ಹೋಯ್ತಂತೆ. ನೀನೇನೋ ದಪ್ಪ ಆಗಿದಿ ದಪ್ಪ ಆಗಿದಿ ಅಂತ ಅಂದಲ್ಲಂತ ಪಾಪಣ. ಆಹಾ, ನೀನಾ?
ಅಯ್ಯೋ ಶಿವನೇ, ಇವಳು ದಪ್ಪ ಆಗಿದೀಯಾ ಅಂತ ಅಂದಕ್ಕೆ ಇವಳು ನೋಗ ಮಾಡು ಅಂತ ಹೇಳಿದ್ನೇನಮ್ಮ ನಾನು. ನೋಡಿ, ಈಗ ಬಿದ್ದು ಹೆಂಗೆ ಏ ಕೂತವಳಿಲ್ಲಿ.
ಓ ಸರಿ ಆಯಿತು, ಸುಮ್ಮನೆ ಯಾಕೆ ಜಾಸ್ತಿ ಮಾತಾಡ್ಕೊಂಡು? ನೀನು ಏನಾರ ಅನ್ನೋದು ಸುಬ್ಬಕ್ಕಂಗೆ ಸಿಟ್ಟು ಬರೋದು, ಇಲ್ಲ ಸುಬ್ಬಕ್ಕೆ ಏನಾರ ಅನ್ನೋದು ನಿನಗೆ ಸಿಟ್ಟು ಬರೋದು, ಅವೆಲ್ಲ ಬೇಡ. ಸುಮ್ಮನೆ ಏನು ಮಾತಾಡ್ದಲೆ ಮೊದಲು ಆಸ್ಪತ್ರೆ ಕರ್ಕೊಂಡು ಹೋಗಪ್ಪ. ಸ್ನೇಹಿತರೆ, ಸುಬ್ಬಕ್ಕೂ ಹಂಡು ಹೊಡೆದೋಯ್ತೆ ಪಾಪ, ನನಗೆ ಆಸ್ಪತ್ರೆ ಕರ್ಕೊಂಡು ಹೋಗೋಕೆ ಅಂತ ಹೇಳಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂಚೂರು ಲೈಕ್ ಮಾಡಿಬಿಡಿ, ಹಾಗೆ ಶೇರ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ಲೀಸ್.